ನಮಸ್ತೆ. ನೀನು ಸತ್ತರೆ ಅಳುವವರು ಯಾರು ಪುಸ್ತಕದಿಂದ ನಮ್ಮ ಮುಂದಿನ ಚಾಪ್ಟರ್ ಚಾಪ್ಟರ್ನ ಹೆಸರು ಪ್ರಾಮಾಣಿಕತನ ಪ್ರಾಮಾಣಿಕತನ ತತ್ವವನ್ನು ಬೆಳೆಸಿಕೊಳ್ಳಿ. ಅಂದರೆ ಪ್ರಾಮಾಣಿಕತೆನ ಅನ್ನೋ ಪ್ರಾಮಾಣಿಕತೆ ಅನ್ನೋ ತತ್ವವನ್ನು ಬೆಳೆಸ್ಕೊಳ್ಳಿ ಅಂತ. ಯಾವ ಥರ ಅಂದರೆ, ಅದಕ್ಕಿಂತ ಮುಂಚೆ ಎಕ್ಸಾಂಪಲ್ ಕೊಟ್ಟಿದ್ದಾರೆ ಯಾವ ರೀತಿ ಅಂತ. ನಾವು ಭರವಸೆಗಳನ್ನು ಮುರಿಯೋ ಅಂಥ ಒಂದು ಪ್ರಪಂಚದಲ್ಲಿ ಜೀವಿಸ್ತಾ ಇದ್ದೀವಿ. ಭರವಸೆಗಳನ್ನು ಮುರಿಯೋ ಅಂಥ ಪ್ರಪಂಚದಲ್ಲಿ ನಾವು ಭರವಸೆಗಳನ್ನು ಇನ್ನೊಬ್ಬರಿಗೆ ಕಂಪ್ಲೀಟಾಗಿ ಉಳಿಸ್ಕೊಳ್ಳಲ್ಲ, ಹಾಗೆ ಪ್ರಪಂಚನೂ ಉಳಿಸ್ಕೋತಾ ಇಲ್ಲ ಅಂಥ ಒಂದು ಸ್ಥಿತಿಯಲ್ಲಿ ಬದುಕ್ತಾ ಇದ್ದೀವಿ. ಜನರು ನಮ್ಮ ಮಾತುಗಳನ್ನು ಹಗುರವಾಗಿ ಭಾವಿಸುವ ಕಾಲದಲ್ಲಿ ವಾಸಿಸ್ತಾ ಇದ್ದೀವಿ. ನಾವು ಯಾರಿಗಾದ್ರೂ ಹೇಳಕ್ಕೋದ್ರೆ ಅಷ್ಟು ಸೀರಿಯಸ್ ಆಗಿ ನಮ್ಮ ನಮ್ಮ ಮಾತುಗಳನ್ನು ತಗೊಳ್ಳದೇ ಇರುವಂಥ ಒಂದು ಪ್ಲೇಸಲ್ಲಿ ನಾವಿದ್ದೀವಿ. ಹಾಗೆ ಜನಗಳು ನಮ್ಗೆ ಒಳ್ಳೆಯದನ್ನು ಹೇಳಕ್ಕೆ ಬಂದಾಗ ನಾವು ಅಷ್ಟೇ ನೆಗ್ಲೆಕ್ಟ್ ಮಾಡ್ತಾ ಇದ್ದೀವಿ. ಆ ಥರ ಆ ಥರದ ಒಂದು ಪರಿಸ್ಥಿತಿಯಲ್ಲಿ ಪ್ರಪಂಚದಲ್ಲಿ ಜೀವಿಸ್ತಾ ಇದ್ದೀವಿ. ಫ್ರೆಂಡ್ಸ್ ಫ್ರೆಂಡ್ಸಿಗೆ ಸಮಯ ಇಲ್ಲ ಅಂತ ಗೊತ್ತಿದ್ರೂ ಕೂಡ ಬಾ ಮೀಟ್ ಮಾಡ್ತೀನಿ ಅಂತ ಹೇಳಿ ಅಯ್ಯೋ ಅವತ್ತಾಗಲ್ಲ ಅಂತ ಕ್ಯಾನ್ಸಲ್ ಮಾಡುವಂಥ ಒಂದು ಏನು ಸಿಚುಯೇಷನಲ್ಲಿ ಇವತ್ತು ಬದುಕ್ತಾ ಇದ್ದೀವಿ. ಯಾರಿಗಾದ್ರೂ ಏನಾದ್ರು ತರ್ತೀವಿ ಅಂತ ಹೇಳಿ ಅದನ್ನು ತೊಗೊಂಡು ಬರದೆ ಆ ಭರವಸೆಗಳನ್ನು ಸುಮ್ಮನೆ ನೀಡಿ ಆ ಭರವಸೆನ ಫುಲ್ಫಿಲ್ ಮಾಡೋಕ್ಕಾಗಲ್ಲ ಅಂತ ಗೊತ್ತಿದ್ರೂ ಕೂಡ ನಾವು ಫೇಕ್ ಪ್ರಾಮಿಸಸ್ಗಳನ್ನು ಮಾಡುವಂಥ ಒಂದು ಪ್ರಪಂಚದಲ್ಲಿ ಜೀವಿಸ್ತಾ ಇದ್ದೀವಿ. ಇಂಥ ಒಂದು ಪ್ರಪಂಚದಲ್ಲಿ ಯಾವ ರೀತಿ ಪ್ರಾಮಾಣಿಕತೆಯನ್ನು ನಾವು ಕಾಪಾಡ್ಕೊಳ್ಳೋದು ಅನ್ನೋದನ್ನು ಹೇಳ್ತಿದ್ದಾರೆ. ಪ್ರಾಮಾಣಿಕತೆ ಅನ್ನೋದು ಇದು ಕೂಡ ಪ್ರಾಕ್ಟೀಸ್ ಮಾಡುವಂಥದ್ದಂತೆ, ಅಭ್ಯಾಸ ಮಾಡುವಂಥದ್ದು. ಬಹಳ ಕಾಲ ಅಭ್ಯಾಸ ಮಾಡಿದ್ರೆ ಮಾತ್ರನೇ, ಸಿ ಬರೀ ಒಂದ್ಸಲ ಅಲ್ಲ, ಬಹಳ ಕಾಲ ಅಭ್ಯಾಸ ಮಾಡಿದ್ರೆ ಮಾತ್ರನೇ ನಾವು ನಿಜಕ್ಕೂ ಅಂದ್ಕೊಂಡಿರುವಂಥ ವಿಷಯ ವಿಷಯಗಳನ್ನು ನಾವು ಅಭ್ಯಾಸ ಮಾಡೋಕ್ಕೆ ಸಾಧ್ಯ. ಓಕೆ, ಬಹಳ ಕಾಲ ಮಾಡಿದ್ರೇ ನಾವು ಅದನ್ನು ಪ್ರಾಕ್ಟೀಸ್ ಮಾಡಿದ್ರೇ ಅದನ್ನು ಪ್ರಾಕ್ಟೀಸಲ್ಲಿ ಇಟ್ಕೊಳ್ಳೋಕ್ಕೆ ಸಾಧ್ಯ. ನಿಜವಾದ ಸಮಸ್ಯೆ ಏನಂದರೆ, ನಮ್ಮ ಮಾತುಗಳನ್ನು ಉಳಿಸ್ಕೊಳ್ಳೋದ್ರಲ್ಲಿ ನಾವು ಉಳಿಸ್ಕೊಳ್ಳೋಕೆ ಆಗಲಿಲ್ಲ ಅಂದರೆ ವಿಶ್ವಾಸನ ಕಳ್ಕೊಳ್ತೀವಿ. ವಿಶ್ವಾಸನ ನಾವು ಕಳ್ಕೊಳ್ಳೋದ್ರಿಂದ ನಂಬಿಕೆ ಅನ್ನೋ ಸೇತುವೆ ಮುರಿದೋಗುತ್ತೆ. ನಂಬಿಕೆ ಅನ್ನೋ ಸೇತುವೆ ನಾವು ಕಳ್ಕೊಳ್ಳೋದ್ರಿಂದ ಸಂಬಂಧಗಳು ಎಳೆ ಎಳೆಯಾಗಿ ಒಡೆಯೋಕ್ಕೆ ಸ್ಟಾರ್ಟ್ ಆಗುತ್ತೆ. ಸೊ ಎಲ್ಲನೂ ಸ್ಟಾರ್ಟ್ ಆಗೋದು ಈ ಪ್ರಾಮಾಣಿಕತೆಯಿಂದ. ಅದಕ್ಕೋಸ್ಕರ ಪ್ರಾಮಾಣಿಕ ಸಿದ್ಧಾಂತವನ್ನು ನಾವು ಬೆಳೆಸ್ಕೋಬೇಕು, ಅಭ್ಯಾಸ ಮಾಡ್ಕೋಬೇಕು. ಇದನ್ನು ಅಭ್ಯಾಸ ಮಾಡ್ಕೊಳ್ಳೋಕ್ಕೆ ಒಂದು ಟೆಕ್ನಿಕ್ ಹೇಳ್ಕೊಟ್ಟಿದ್ದಾರೆ. ಅಂದರೆ ನೀವು ಒಂದು ವಾರದಲ್ಲಿ ಎಷ್ಟು ಸಣ್ಣ ಸಣ್ಣ ಸುಳ್ಳುಗಳನ್ನು ಹೇಳ್ತೀರಾ ಅನ್ನೋದನ್ನು ನೀವು ನೋಡ್ಕೋಬೇಕಂತೆ, ಚೆಕ್ ಮಾಡ್ಕೋಬೇಕಂತೆ. ಏಳು ದಿನಗಳಲ್ಲಿ ಸತ್ಯ ಉಪವಾಸ ಅನ್ನೋ ಒಂದು ಕಾನ್ಸೆಪ್ಟನ್ನ ನಾವು ಮಾಡಬೇಕಂತೆ. ಸತ್ಯ ಉಪವಾಸ, ಸತ್ಯಾಗ್ರಹ ಅಂತೀವಲ್ಲ ಹಾಗೆ ಸತ್ಯ ಉಪವಾಸನ ನಾವು ಮಾಡಬೇಕಂತೆ. ಯಾವ ಥರ ಅಂದರೆ, ನಮ್ಮೊಂದಿಗೆ ನಾವು ಬೇರೆಯವರೊಂದಿಗೂ ಕೂಡ ನಾವು ವ್ಯವಹಾರದಲ್ಲಾಗಿರ್ಬೋದು, ಕುಟುಂಬದಲ್ಲಾಗಿರ್ಬೋದು ಪ್ರಾಮಾಣಿಕವಾಗಿರುವಂತಹ ಪಣವನ್ನು ತೊಟ್ಟು ಸೆವೆನ್ ಡೇಸ್ ನಾವು ಸುಳ್ಳನ್ನು ಹೇಳದೇ ಇರೋ ರೀತಿ ಬದುಕಬೇಕಂತೆ.
ಸುಳ್ಳನ್ನು ಹೇಳದೇ ಇರೋ ರೀತಿ ಮಾಡ್ತೀನಿ ಅಂದಿದ್ದನ್ನು ಮಾಡಿ, ಕೊಡ್ತೀನಿ ಅಂದಿದ್ದನ್ನು ಕೊಟ್ಟು ನಾವು ಅದನ್ನು ಬದುಕಬೇಕಂತೆ. ಇಲ್ಲ ಅಂದರೆ ನಾವು ಹೇಳಬೇಕಂತೆ ಏನು ನಡೀತಾ ಇದೆ, ಯಾಕೆ ಹಿಂಗಾಗ್ತಿದೆ, ನಂಗೇನು ಬೇಕು ಅನ್ನೋದನ್ನು ವಿವರಿಸಬೇಕು. ಅಂದರೆ ಸುಮ್ಮನೆ ಕಾಲನ ತಳ್ಳೋದಲ್ಲ, ಏನು ನಡೀತಿದೆ ಅದನ್ನು ಹೇಳಬೇಕು. ನಾವು ಯಾಕೆ ಹೇಳಲ್ಲ, ಅವರು ಒಪ್ಕೊಳ್ಳಲ್ಲ, ಅವ್ರು ಕೇಳಲ್ಲ ಅಂತ ಸುಳ್ಳು ಹೇಳ್ತೀವಿ. ಇಲ್ಲ, ಅದು ನಿಮ್ಮ ವ್ಯಕ್ತಿತ್ವವನ್ನು, ನಿಮ್ಮ ಒಂದು ವೈಯಕ್ತಿಕ ಪರ್ಸ್ನಾಲಿಟಿಯನ್ನು ಅದು ಕುಗ್ಗಿಸುತ್ತೆ. ಹಾಗಾಗಿ ಸತ್ಯವನ್ನು ಹೇಳಿ, ಪ್ರಾಮಾಣಿಕವಾಗಿದ್ಬಿಡಿ. ಸಿಗೋಕ್ಕಾಗತ್ತೆ ಸಿಗ್ತೀನಿ, ಸಿಗೋಕ್ಕಾಗಲ್ಲ ಸಿಗಲ್ಲ. ಮದುವೆ ಕರೀತಾರೆ ಬರ್ತೀನಿ ಅಂಥೇಳಿ ಮದುವೆಗೆ ಹೋಗಲ್ಲ. ಸೊ ನಾನು ಖಂಡಿತ ಪ್ರಯತ್ನ ಮಾಡ್ತೀನಿ, ಇಲ್ಲ ಅಂದರೂ ಬೇರೆ ದಿನ ಅಂತೂ ಬರ್ತೀನಿ, ನಂಗೆ ಅವತ್ತು ಬರೋಕ್ಕಾಗಲಿಲ್ಲ ಅಂದರೆ ಬೇಜಾರು ಮಾಡ್ಕೋಬೇಡಿ, ಹೇಳಿಬಿಡಿ. ಆ ಕ್ಷಣಕ್ಕೆ ಅವ್ರಿಗೆ ಬೇಜಾರಾಗ್ಬೋದು, ಆದರೆ ನಾವು ಸತ್ಯ ಹೇಳಿರ್ತೀವಿ ಅನ್ನೋ ತೃಪ್ತಿ ನಮಗಿರುತ್ತೆ. ಸೊ ಅದನ್ನು ನಾವು ಪ್ರಾಕ್ಟೀಸ್ ಮಾಡ್ಕೊಬೇಕು. ಎಲ್ಲೆಲ್ಲಿ ನಾವು ಸಣ್ಣ ಸಣ್ಣ ಸುಳ್ಳುಗಳು ಹೇಳ್ತೀವಿ ಅಂತ ನೋಡೋದಾದರೆ, ಲೇಟಾಗಿ ಬಂದ್ವಿ ಅಂತ ಹೇಳ್ತೀವಿ, ಟ್ರಾಫಿಕ್ ಇತ್ತು ಅಂತ ಹೇಳ್ತೀವಿ. ಟ್ರಾಫಿಕ್ ಇತ್ತು ಅಂತ ಹೇಳೋದ್ರ ಬದಲು ನಾನು ಲೇಟಾಗಿ ಎದ್ದೆ ಅಂತ ಹೇಳ್ಬೋದು, ನಾನು ಸ್ನಾನ ಮಾಡೋದು ಲೇಟ್ ಮಾಡಿದೆ ಅಂತ ಹೇಳ್ಬೋದು, ಟಿ ವಿ ನೋಡ್ತಾ ಟೈಮ್ ಸ್ಪೆಂಡ್ ಮಾಡ್ತಾ ಇದ್ದೆ ನಂಗೆ ಗೊತ್ತಾಗಲಿಲ್ಲ ಅಂತ ಹೇಳ್ಬೋದು. ಈ ಥರ ನಾವು ಸತ್ಯನೇ ಹೇಳ್ಬೋದು. ಆ ಕ್ಷಣಕ್ಕೆ ಅದು ಹರ್ಟ್ ಆಗ್ಬೋದು, ಬಟ್ ಅವರು ನಿಜ ಹೇಳ್ತಾರೆ ಅನ್ನೋ ಒಂದು ಸ್ಥಿತಿಗೆ ಎದುರುಗಡೆ ಇರೋರು ಹೋಗ್ತಾರೆ ಆ್ಯಂಡ್ ಅವ್ರಿಗೂ ಕೂಡ ಸ್ಯಾಟಿಸ್ಫ್ಯಾಕ್ಷನ್ ಸಿಗುತ್ತೆ, ನಾನು ಸತ್ಯ ಹೇಳ್ತಾ ಇದ್ದೀನಿ ಅಂತ. ಸೊ ನಾವೇನೇನಾದರೂ ಪ್ರಾಕ್ಟೀಸ್ ಮಾಡ್ತಾ ಇರ್ತೀವಿ ಸತ್ಯ ಹೇಳಬೇಕು ಅಂತ, ಏನೋ ನಾವು ಸುಳ್ಳು ಹೇಳಿದ್ವಿ ಅಂತ ಅಂದ್ಕೊಳ್ಳಿ. ಸೊ ಆ ಸುಳ್ಳು ಹೇಳಿದ ಮೇಲೆ ಮತ್ತೆ ಅದನ್ನೇ ಅಭ್ಯಾಸ ಮಾಡಿದ್ರೆ, ಅದಕ್ಕೆ ನಾವು ನೀರೆರಿತಾ ಹೋಗ್ಬಿಟ್ರೆ ಸತ್ಯದ ಜಾಗದಲ್ಲಿ ಅಸತ್ಯ ಪೋಷಣೆ ಮಾಡ್ದಂಗೆ, ಅಂದರೆ ನಾವೇ ಅದನ್ನು ಪ್ರೊಟೆಕ್ಟ್ ಮಾಡ್ದಂಗೆ. ಹಾಗಾಗಿ ಸಮ್ ಒಂದೊಂದು ಟೈಮ್ ನಾವು ಸುಳ್ಳು ಹೇಳ್ಬಿಡ್ತೀವಿ ಅಂದರೆ ಆ ಸುಳ್ಳನ್ನು ನಾವು ಒಪ್ಕೊಂಡು ಮತ್ತೆ ನಾವು ಪ್ರಾಕ್ಟೀಸ್ ಮಾಡಬೇಕು, ಮತ್ತೆ ಅದನ್ನು ರಿಪೀಟ್ ಮಾಡಲ್ಲ ಅಂತ. ಆಗ ನಾವು ಸತ್ಯದ ಕಡೆಗೆ, ಪ್ರಾಮಾಣಿಕತೆಯ ಕಡೆಗೆ ಪ್ರಾಕ್ಟೀಸ್ ಮಾಡ್ತಾ ಹೋಗ್ಬೋದು. ಭರವಸೆ ಅನ್ನೋದನ್ನು ನಾವು ಮಾಡಿದ್ರೆ ಆ ಭರವಸೆ ಫುಲ್ಫಿಲ್ ಮಾಡೋಕ್ಕಾಗತ್ತಾ ಅಂತ ಯೋಚನೆ ಮಾಡಬೇಕು. ಇದು ನಿಜವಾಗ್ಲೂ ನನ್ನ ಕೈಲಾಗತ್ತಾ ಅಂತ. ನಾವು ಕೆಲವೊಂದು ಚಿಕ್ಕ ಚಿಕ್ಕದನ್ನು ತಲೆನೇ ಕೆಡ್ಸ್ಕೊಳ್ಳೋದಿಲ್ಲ, ಆದರೆ ಅದು ತುಂಬ ಗಾಢವಾಗಿ ಎದುರುಗಡೆ ಇರೋ ವ್ಯಕ್ತಿಯ ಮನಸ್ಸಲ್ಲಿ ಉಳ್ಕೊಂಡ್ಬಿಡುತ್ತೆ. ಸ್ಪೆಷಲಿ ಮಕ್ಕಳುಗಳ ವಿಚಾರದಲ್ಲಿ ನಾವು ಅಬ್ಸರ್ವ್ ಮಾಡಿರ್ಬೋದು. ಏನಂತ, ಈಗ ಎಕ್ಸಾಂಪಲ್, ಈಗ ಟೈಮ್ ವಿಚಾರದಲ್ಲಿ ಇಷ್ಟು ಗಂಟೆಗೆ ಬರ್ತೀನಿ ಅಂತ ಹೇಳಿಬಿಟ್ಟು ನಾವು ಅಷ್ಟು ಗಂಟೆಗೆ ಹೋಗದೇ ಇರೋದು ಕಾಮನ್ ಅಂತ ಅನ್ಕೋತೀವಿ. ಆದರೆ ನಮ್ಮ ಪ್ರಾಮಾಣಿಕತನ ತನವನ್ನು ಅದು ತೋರಿಸುತ್ತೆ. ಅಯ್ಯೋ ಇಷ್ಟು ಗಂಟೆಗೆ ಅಂತ ಹೇಳಿ ಅವ್ರು ಅಷ್ಟು ಗಂಟೆಗೆ ಬರಲ್ಲ ಬಿಡು ಅಂತ ಒಂದ್ಸಲ ಸೆಟ್ ಆಗಿಬಿಟ್ರೆ ನಮ್ಮ ವ್ಯಕ್ತಿತ್ವ ಹಾಳಾಗುತ್ತೆ. ನಾವು ಪ್ರಾಮಾಣಿಕವ ಅಂದರೆ ಅದು ಸುಳ್ಳು ಹೇಳ್ದಂಗೆ, ಅವ್ರು ಹೇಗಿದ್ರು ಸುಳ್ಳು ಹೇಳ್ತಾರೆ ಅನ್ನೋದು ನಮಗೆ ಫಿಕ್ಸ್ ಆಗಿಬಿಡುತ್ತೆ. ಹಾಗಾಗಿ ನೀವು ಆಲ್ರೆಡಿ ಇದನ್ನು ಮಾಡ್ತಾ ಇದ್ದರೆ that's okay, ಈಗ ಪ್ರಾಕ್ಟೀಸ್ ಮಾಡಿ ಅಂತ ಹೇಳ್ತಾ ಇದ್ದಾರೆ. ಆ್ಯಂಡ್ ನಾವು ಇಲ್ಲೇನಂದರೆ ಮಕ್ಕಳಿಗೂ ಕೂಡ ಎಲ್ಲೋ ಕರ್ಕೊಂಡು ಹೋಗ್ತೀವಿ ಅಂತ ಹೇಳಿರ್ತೀವಿ, ಎಲ್ಲೋ ಕರ್ಕೊಂಡು ಹೋಗ್ತೀವಿ ಅಂತ ಹೇಳಿದ್ಮೇಲೆ ನಾವು ಅದನ್ನು ನೆನಪಲ್ಲಿ ಇಟ್ಕೊಂಡು ಕರ್ಕೊಂಡು ಹೋಗಬೇಕು. ಇಲ್ಲ ಅಂದರೆ ಮತ್ತೆ ನಾವು ಸುಳ್ಳು ಹೇಳ್ದಂಗೆ ಆಗುತ್ತೆ, ಮತ್ತೆ ನಾವು ಪ್ರಾಮಾಣಿಕವಾಗಿ ಬದುಕ್ದಂಗೆ ಆಗೋದಿಲ್ಲ. ಸೊ ಹಾಗಾಗಿ ನಾವಿಲ್ಲಿ ಪ್ರಾಮಾಣಿಕತೆಯಿಂದ ಇರಬೇಕು ಅಂತ ಅಂದರೆ ಚಿಕ್ಕ ಚಿಕ್ಕದ್ರಲ್ಲೂ ಕೂಡ ಗಮನಿಸಬೇಕು, ಚಿಕ್ಕ ಚಿಕ್ಕದನ್ನು ಕೂಡ ನಾವು ಯೋಚನೆ ಮಾಡಬೇಕು. ಆ್ಯಂಡ್ ನಾವು ಪ್ರತಿಯೊಂದನ್ನು ಕೂಡ ಎಲ್ಲೆಲ್ಲಿ ನಾವು ಚಿಕ್ಕ ಚಿಕ್ಕ ಸುಳ್ಳು ಹೇಳ್ತಾ ಇದ್ದೀವಿ ಅದನ್ನೆಲ್ಲ ಭಾಳ ಸೂಕ್ಷ್ಮವಾಗಿ ಗಮನಿಸ್ಕೊಂಡು ಸರಿ ಮಾಡಿಕೊಂಡು ಪ್ರಾಮಾಣಿಕತೆಯಿಂದ ಇರುವಂಥದ್ದು. ಎಲ್ಲೋ ಹೊರಗಡೆ ನಾವು ಎಲ್ಲೂ ಹೋಗಲ್ಲ, ಇಲ್ಲೇ ಇರ್ತೀವಿ ಅಂತ ಹೇಳಿ ಹೋಗೋದು, ನೀನು ಅಲ್ಲಿ ನೋಡ್ತಾ ಇರು ಒಂದು ನಿಮಿಷ ನಾನು ಬರ್ತೀನಿ ಅಂತ ಎಸ್ಕೇಪ್ ಆಗೋದು, ಇದೆಲ್ಲ ಮಗುವಿನ ಮನಸ್ಸಲ್ಲೂ ಕೂಡ ನಮ್ಮ ಅಪ್ಪ ಅಮ್ಮ ಸುಳ್ಳು ಹೇಳ್ತಾರೆ ಅನ್ನೋದು ಕುತ್ಕೊಂಡ್ಬಿಡುತ್ತೆ. ಸೊ that ನಾವೆಷ್ಟು ಪ್ರಾಮಾಣಿಕವಾಗಿ ಚಿಕ್ಕ ಚಿಕ್ಕ ವಿಚಾರದಲ್ಲಿ ಇರ್ತೀವಿ ಅದೇ ನಮ್ಮ ವ್ಯಕ್ತಿತ್ವವನ್ನು ರೂಪಿಸುತ್ತೆ, ನಮಗೆ ಸ್ಯಾಟಿಸ್ಫ್ಯಾಕ್ಷನ್ ಕೊಡುತ್ತೆ. ಈ ರೀತಿ ಎಲ್ಲ ಕಡೆ ಕೂಡ ಕೆಲಸದಲ್ಲಾಗಿರ್ಬೋದು, ಮನೆಯಲ್ಲಾಗಿರ್ಬೋದು, ನಮ್ಮ ಜೊತೆಗೆ ನಾವಾಗಿರ್ಬೋದು. ಸೊ ಇದೆಲ್ಲವನ್ನ ಕೂಡ ನಾವು ಸರಿ ಮಾಡ್ಕೊಳ್ತಾ ಬಂದು ಪ್ರಾಕ್ಟೀಸ್ ಮಾಡ್ತಾ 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 ನಾವು ಸರಿ ಹೋಗುತ್ತೆ ಅಂತ ಹೇಳ್ತಾ ಇರೋದು. ಇಲ್ಲಿ ಏನು ಹೇಳ್ತಿದ್ದಾರೆ ಅಂದರೆ, ಬೋಧನೆ ಸ್ಥಳನೇ ಬೇರೆ, ಭೇಟಿಯಾಗೋ ಸ್ಥಳನೇ ಬೇರೆ ಅಂತ ಮದರ್ ತೆರೇಸಾ ಹೇಳಿದ್ದಾರೆ. ಅಂದರೆ ನೀವು ಯಾವುದೋ ಫ್ರೆಂಡ್ಸ್ನ ಮೀಟ್ ಮಾಡ್ತೀರಾ ಅಂದ್ಕೊಳ್ಳಿ, ಅವ್ರ ಜೀವನದ ಬಗ್ಗೆ, ಮೆಮೊರೀಸ್ಗಳ ಬಗ್ಗೆ ಡಿಸ್ಕಷನ್ ಮಾಡಿ. ಸೊ ನೀವು ಅವ್ರಿಗೇನೋ ಒಂದು ಬೆಸ್ಟ್ ಹೇಳಬೇಕು ಅವ್ರ ಜೀವನದಲ್ಲಿ ಅಂದರೆ ಅದಕ್ಕೆ ನೀವು ಬೋಧನೆಗೆ ಅಂತಲೇ ಅವ್ರನ್ನ ಇನ್ವೈಟ್ ಮಾಡಿ. ಅಂದರೆ ಇದ್ರ ಬಗ್ಗೆ ಮಾತಾಡೋಣ, ನಾನು ತಿಳ್ಕೊಂಡಿರೋದು ನಿಂಗೆ ಹೇಳ್ತೀನಿ ಅಂತಲೇ ಕರೀರಿ. ಸೊ ನೀವು ಅಲ್ಲಿ ಹೋಗಿರೋದು ಇಂಟೆನ್ಷನ್ ಫ್ರೆಂಡ್ಶಿಪ್ ಮೀಟ್ ಮಾಡೋಕ್ಕೆ, ಫ್ರೆಂಡ್ಸ್ ಮೀಟ್ ಮಾಡೋಕ್ಕೆ ಅಂತ ಬಂದು ನೀವು ಅಲ್ಲಿ ಬಿಸ್ನೆಸ್ನ ಎಕ್ಸ್ಚೇಂಜ್ ಮಾಡಬೇಡಿ ಅಂತ ಹೇಳ್ತಿದ್ದಾರೆ. ಆಮೇಲೆ ನಿಮಗೆ ಫ್ರೆಂಡ್ಸ್ಗಳೇ ನಮಗೆ ಸಿಗಲ್ಲ, ಅಂದರೆ ಇವ್ರು ಹೇಗಿದ್ರು ಇದನ್ನೇ ಹೇಳ್ತಾರೆ ಅಂತ. ನಮ್ಮ ಪ್ರಾಮಾಣಿಕವಾಗಿ ನಿನ್ನ ಜೊತೆ ನಾನು ಇವತ್ತು ಸ್ಪೆಂಡ್ ಮಾಡೋಕ್ಕೆ ಕರಿತಾ ಇದ್ದೀನಿ ಅಂದರೆ ಅವ್ರ ಜೊತೆ ಟೈಮ್ ಸ್ಪೆಂಡ್ ಮಾಡಿ. ಸೊ ನೀವಲ್ಲಿ ಏನೂ ಹೇಳಬೇಡಿ, ಅಥವಾ ನಾನು ನಿಮ್ಮ ಜೊತೆ ಕೆಲವು ವಿಚಾರಗಳನ್ನ ಮಾತಾಡಬೇಕು ರಿಲೇಟೆಡ್ ಇಂಥ ಟಾಪಿಕ್ ಬಗ್ಗೆ, ಅಥವಾ ಏನೋ ಒಂದು ಬಿಸ್ನೆಸ್ ಅಪ್ರೋಚ್ ಅಂದರೆ ಅದನ್ನು ನೇರವಾಗಿ ಹೇಳಿ. ಆ ಅಲ್ಲಿ ಏನಾಗುತ್ತೆ ಅನ್ನೋದು ನಿಮಗೆ ಬೇಡ, ಪ್ರಾಮಾಣಿಕತೆಯಿಂದ ನೀವಿದ್ದೀರಾ ಅನ್ನೋದಷ್ಟೇ ಇಂಪಾರ್ಟೆಂಟು. ಹಾಗಾಗಿ ಪ್ರಾಮಾಣಿಕತೆಯನ್ನು ನಾವು ಬೆಳೆಸ್ಕೋಬೇಕು. ಕೆಲವು ಬಾರಿ ನಾವು ಮಾತುಗಳಲ್ಲಿ ಆಡದೆ ಇರೋದು ಪರವಾಗಿಲ್ಲ, ಬಟ್ ನಾವು ಮಾಡೋ ವರ್ತನೆ ಮತ್ತು ಕೆಲಸದಲ್ಲಿ ನಾವು ಪ್ರಾಮಾಣಿಕವಾಗಿ ಇದೀವೋ ಇಲ್ವೋ ಅಂತ ಜನಗಳಿಗೆ ಗೊತ್ತಾಗತ್ತಂತೆ. ನಾವು ಮಾತಾಡೋದ್ರಿಂದ ಜನ ಕಂಡಿಡಿಯಲ್ಲ, ನಮ್ಮ ಕೆಲಸ ಮತ್ತು ನಮ್ಮ ವರ್ತನೆಯಿಂದ ಕಂಡಿಡಿತಾರೆ ಅಂತ ಹೇಳಿ. ಹಾಗಾಗಿ ಯೋಚನೆ ಮಾಡಿ, ನಾವೇನಾದರೂ ಪ್ರಾಮಿಸ್ ಮಾಡಬೇಕು ಅಂದರೆ ಯಾರಿಗಾದರೂ ಯೋಚನೆ ಮಾಡಿಬಿಟ್ಟು ನಾವು ಪ್ರಾಮಿಸ್ ಮಾಡಬೇಕು. ಆ್ಯಂಡ್ ಅದನ್ನು ಪ್ರಾಮಿಸ್ ಮಾಡಿದ್ಮೇಲೆ ನೆನಪಲ್ಲಿಟ್ಕೊಂಡು ಕೀಪಪ್ ಮಾಡಬೇಕು. ಆ್ಯಂಡ್ ಅದೇ ರೀತಿ ಸಮ್ಟೈಮ್ಸ್ ನಾವು ಹೇಳಿರೋ ಮಾತನ್ನು ಉಳಿಸ್ಕೊಳ್ಳೋಕ್ಕಾಗ್ತಿಲ್ಲ ಅಂದರೆ ನಮಗೆ ಆಗ್ತಾ ಇಲ್ಲ ಅನ್ನೋದನ್ನಾದರೂ ನಾವು ಹೇಳಬೇಕು, ನಮಗೆ ಕಷ್ಟ ಆಗ್ತಾ ಇದೆ ಅನ್ನೋದನ್ನಾದರೂ ಹೇಳಬೇಕು. ನೀವೆಷ್ಟು ಸತ್ಯವಾಗಿರ್ತೀರಾ, ಸಿಚುಯೇಷನ್ ಕೆಟ್ಟದಾಗತ್ತೆ ಅಂತ ನಾವು ಅನ್ಕೋತೀವಿ, ಬಟ್ ನಿಮಗೆ ಸೆಲ್ಫ್ ಸ್ಯಾಟಿಸ್ಫ್ಯಾಕ್ಷನ್ ಸಿಗುತ್ತೆ, ನಾನು ಪ್ರಾಮಾಣಿಕವಾಗಿದ್ದೀನಿ ಅಂತ. ಹಾಗಾಗಿ ಪ್ರಾಮಾಣಿಕತೆಯನ್ನು ಪ್ರಾಕ್ಟೀಸ್ ಮಾಡಿ ಅಂತ. Thank you.